Sindhanur ತಾಲೂಕಿನ ಯಾಪಲಪರ್ವಿ ಗ್ರಾಮದಲ್ಲಿ ವಿಸಿಬಿ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಐದನೇ ದಿನದ ಸಿಂಧನೂರು ದಸರಾ ಉತ್ಸವ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿತ್ತು. ನಿರಂತರವಾಗಿ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯ ನಡುವೆಯೂ ಅದ್ಧೂರಿಯಾಗಿ ದಸರಾ ಉತ್ಸವವು ನಡೆಯಿತು. ವಾಲ್ಮೀಕಿ ಪೀಠದ ಜಗದ್ಗುರುಗಳು ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಾಚೀನ ಕಾಲದಿಂದಲೂ ದಸರಾ ಉತ್ಸವ ಬಂದಿರುವ ಕುರಿತು ಸುದೀರ್ಘವಾಗಿ ಮಾತನಾಡಿ, ಆಧುನಿಕ ಕೃಷಿ ಪದ್ಧತಿ, ಶೈಕ್ಷಣಿಕ ಹಾಗೂ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಿಂಧನೂರು ದಸರಾ ಉತ್ಸವ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು. ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿ, ಕಳೆದ ಬಾರಿ 9 ದಿನಗಳ ಕಾಲ ಸಿಂಧನೂರಿನಲ್ಲಿ ದಸರಾ ಉತ್ಸವ ನಡೆಸಲಾಯಿತು. ಕ್ಷೇತ್ರದ ಜನತೆಯ ಮನವಿ ಮೇರೆಗೆ ಈ ಬಾರಿ 5 ದಿನಗಳ ಕಾಲ ಗ್ರಾಮೀಣ ಭಾಗದಲ್ಲಿ ದಸರಾ ಉತ್ಸವ ಮಾಡಲಾಗಿದ್ದು, ನಮ್ಮ ಸಂಸ್ಕೃತಿ, ಭಾಷೆ ಸೇರಿದಂತೆ ಶೈಕ್ಷಣಿಕ, ಕೃಷಿ ಹಾಗೂ ಆರೋಗ್ಯಕ್ಕೆ ಹೆಚ್ಚು ಒತ್ತು ನೀಡುವಂತೆ ಗ್ರಾಮಸ್ಥರಿಗೆ ಕರೆ ನೀಡಿದರು. ಜೀ ಕನ್ನಡ ವಾಹಿನಿಯ ಸರಿಗಮಪದ ದ್ಯಾಮೇಶ್ ಕಾರ್ಟ್ಗಿ ಹಾಗೂ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ನಡೆಸಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆಯಿತು. ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ EO Chandrashekhar, DYSP BS Talwar, ಭೂಸ್ವಾಧೀನ ಅಧಿಕಾರಿ ಶ್ರುತಿ ಕೆ ಎಸ್, ದೇವೇಂದ್ರಗೌಡ, ತಿಮ್ಮಣ್ಣ ನಾಯಕ್ ರಾಗಲಪರ್ವಿ ಸೇರಿದಂತೆ ಅನೇಕ ಮಹನೀಯರು, ಮಕ್ಕಳು, ಮುಖಂಡರು ದಸರಾ ಉತ್ಸವದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಅತ್ಯಂತ ಪ್ರಾಚೀನ ಮತ್ತು ಪುರಾತನವಾಗಿರ್ತಕ್ಕಂಥದ್ದು ಇದು ಹಬ್ಬ. ಇದು ಗೌರವಾನ್ವಿತ ಶಾಸಕರು ಹೇಳಿದರು. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರುಗಳು ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದರು ಅಂತ ಹೇಳ್ತಾರೆ. ಬಹುತೇಕ ನಾವೆಲ್ಲರೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಅವಲೋಕನ ಮಾಡಿದಾಗ ಮಹರ್ಷಿ ವಾಲ್ಮೀಕಿ ರಾಮಾಯಣದಲ್ಲಿ ನಿಮಗೆಲ್ಲ ಗೊತ್ತಿದೆ, ರಾಮ ರಾವಣನ ಸಂಹಾರ ಮಾಡ್ತಾನೆ. 10 ತಲೆಯ ದಸರಾ ಅಂತ, ದ ಅಂದ್ರೆ ದಶ ಅಂದ್ರೆ 10 ಅಂತ. 10 ತಲೆ ಇರ್ತಕ್ಕಂಥ ರಾವಣನ ಸಂಹಾರ ಮಾಡಿದ ಒಂದು ವಿಜಯದ ಸಂಕೇತವಾಗಿ ಈ ದಸರಾ ಹಬ್ಬವನ್ನ ಬಹುತೇಕವಾಗಿ ತ್ರೇತಾಯುಗ ಕಾಲದಿಂದಲೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿನೇ ಭಾರತದಲ್ಲಿ ಆ ರಾವಣನ ಪ್ರತಿಕೃತಿ ದಹನ ಮಾಡುವಂತ ಪದ್ಧತಿ ಇವತ್ತು ಕೂಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ರಾಮಾಯಣ ಕಾಲದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದ್ರೆ, ಇನ್ನು ಮಹಾಭಾರತದಲ್ಲಿ ನಿಮಗೆಲ್ಲ ಗೊತ್ತಿದೆ, ಆ ಪಾಂಡವರು ಎಷ್ಟು ವರ್ಷ ವನವಾಸ ಮಾಡಿದ್ರು? ಮಕ್ಕಳು ಹೇಳ್ರಿ, ವನವಾಸಕ್ಕೆ ಎಷ್ಟು ವರ್ಷ ಹೋದರು? 12 ವರ್ಷ ವನವಾಸ. ಆಮೇಲೆ ಇನ್ನೊಂದು ವರ್ಷ ವಿಶೇಷವಾದ ವನವಾಸ ಮಾಡಿದ್ರು. ಯಾವ್ದು ಹೇಳಿದ್ರು? ಅಜ್ಞಾತವಾಸವನ್ನ ಮಾಡಿದರು. ಆ ಅಜ್ಞಾತವಾಸವನ್ನ ಮುಗಿಸ್ಕೊಂಡು ಅವರು ತಮ್ಮ ಆಯುಧಗಳನ್ನ ಯಾವ ಮರದಲ್ಲಿ ಇಟ್ಟಿದ್ರು ಹೇಳ್ರಿ? ಆ ಬನ್ನಿ ಮರದಲ್ಲಿ ಇಟ್ಟಿದ್ರು ಅದನ್ನ. ಅದನ್ನ ದಶಮಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಬನ್ನಿ ಮರಕ್ಕೆ ದಶಮಿ ಅಂತ ಕರೀತಾರೆ. ಆ ಬನ್ನಿ ಮರದಲ್ಲಿ ಆ ಆಯುಧಗಳನ್ನ ಇಟ್ಟಿದ್ರು. ಕೌರವರ ಮೇಲೆ ಯುದ್ಧವನ್ನ ಮಾಡುವಂತ ಸಂದರ್ಭದಲ್ಲಿ ಆ ದಶಮಿ ಮರದಲ್ಲಿರ್ತಕ್ಕಂಥ, ಬನ್ನಿ ಮರದಲ್ಲಿರ್ತಕ್ಕಂಥ ಆಯುಧಗಳನ್ನ ತೆಗೆದುಕೊಂಡು ಪೂಜೆಯನ್ನ ಮಾಡಿ ಕೌರವರನ್ನ ಸೋಲಿಸ್ತಾರೆ, ಸಂಹಾರ ಮಾಡ್ತಾರೆ. ಅದರ ವಿಜಯದ ಸಂಕೇತವಾಗಿ ನಾವೆಲ್ಲರೂ ಕೂಡ ನಾಡಿನ ತುಂಬ, ದೇಶ ತುಂಬ ವಿಜಯದಶಮಿ ಹಬ್ಬವನ್ನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ದಸರಾ ಹಬ್ಬ ಅಂದ್ರೆ ಬನ್ನಿ ಕೊಟ್ಟು ಬಂಗಾರವಾಗಿ ಇರಬೇಕು ಎಂಬ ಒಂದು ನಾಣ್ಣುಡಿಯ ಹಿನ್ನೆಲೆಯಲ್ಲಿ ಕಲೆ, ಸಂಸ್ಕೃತಿ, ಪರಂಪರೆ ಇವೆಲ್ಲವನ್ನು ಒಳಗೊಂಡು ಸಾಹಿತ್ಯ ಈ ಒಂದು ಹಬ್ಬವನ್ನ ಇಡೀ ರಾಷ್ಟ್ರಾದ್ಯಂತ ಆಚರಣೆ ಮಾಡೋದರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ದಸರಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ನಮ್ಮ ಭಾಗದಲ್ಲಿ. ದಸರಾ ಹಬ್ಬ ಧಾರ್ಮಿಕ ಭಾವನೆಗಳ ಜೊತೆಗೆ ಭಾವನಾತ್ಮಕವಾದಂಥ ವಿಚಾರಗಳು.
S NEWS, ಇದು ನಿಮ್ಮ ಧ್ವನಿ.